ಚಿಕ್ಕಬಳ್ಳಾಪುರ ಜಿಲ್ಲೆಯ ಇಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಯಿತು. ಪಿಎಂ ಕಿಸಾನ್, ಫಸಲ್ ಬಿಮಾ ಯೋಜನೆ, ಆವಾಸ್ ಯೋಜನೆ, ಉಜ್ವಲ ಯೋಜನೆ, ಸ್ವಾಮಿತ್ರ ಯೋಜನೆ, ಕೃಷಿ ಸಮ್ಮಾನ್ ಸೇರಿದಂತೆ ಹಲವು ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಸ್ವಾವಲಂಬಿ ಜೀವನ ಹಾಗೂ ದೇಶದ ಅಭಿವೃದ್ಧಿ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಉಜ್ವಲ ಯೋಜನೆ ಅಡಿಯಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಗೌರಮ್ಮ, ಉಜ್ವಲ ಯೋಜನೆಯಿಂದ ಬಡವರಿಗೆ ಅನುಕೂಲವಾಗಿದೆ ಎಂದರು.
ಸಿಲಿಂಡರ್ ತಗೊಂಡಿದ್ದೀವಿ. ನಾವು ಮೊದಲು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಆದ್ದರಿಂದ ನಮಗೆ ಕಟ್ಟಿಗೆ ಸೌದೆ ಸಿಗ್ತಾ ಇರಲಿಲ್ಲ, ನಾನಾ ಥರದ್ದು ತೊಂದರೆ ಆಗ್ತಾಯಿತ್ತು. ಫ್ರೀಯಾಗಿ ಉಜ್ವಲ ಯೋಜನೆ ಅಡಿಯಲ್ಲಿ ನಮಗೆ ಗ್ಯಾಸ್ ಮುಕ್ತ ಯೋಜನೆ ಅಡಿಯಲ್ಲಿ ನಮಗೆ ಗ್ಯಾಸ್ ಸಿಲಿಂಡ್ರನ್ನಾಗಿ ಉಚಿತವಾಗಿ ಕೊಟ್ಟರು. ಉಜ್ವಲ ಯೋಜನೆ ಅಡಿಯಲ್ಲಿ 300 ರೂಪಾಯಿ ಸಬ್ಸಿಡಿ ರೂಪದಲ್ಲಿ ನಮಗೆ ಪೇಮೆಂಟು ರೀಪೇಮೆಂಟ್ ಮಾಡ್ತಾಯಿದ್ರು.
ಕೇಂದ್ರ ಸರ್ಕಾರದಿಂದ ಮುದ್ರಾ ಯೋಜನೆ ಅಡಿಯಲ್ಲಿ
ನಟೇಶ್ ಕುಮಾರ್, ನಿರುದ್ಯೋಗಿ ಯುವಕರಿಗೆ ಮುದ್ರಾ ಯೋಜನೆ ನೆರವಾಗಿದ್ದು ಸ್ವಾವಲಂಬಿ ಜೀವನಕ್ಕೆ ಅನುಕೂಲವಾಗಿದೆ ಎಂದರು.
ಕೊಡಲಾಗಿದೆ. ನಮಗೆ ತುಮಕೂರು ತುಂಬ ಅನುಕೂಲವಾಗುತ್ತಿದೆ. ಕೇಂದ್ರ ಸರ್ಕಾರದ ಯುವ ನಿಧಿ ರೈತರಿಗೆ ನಮ್ಮ ಸರ್ಕಾರ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಂಡು ಅನುಕೂಲ ಮಾಡಿಕೊಡ್ತಾ ಇದೆ.
ಪ್ರತಿ 4 ತಿಂಗಳಿಗೂ 2000 ರೂಪಾಯಿ ನಮ್ಮ
ರೈತ ನರಸಿಂಹಯ್ಯ, ಹಲವು ಯೋಜನೆಗಳು ರೈತರಿಗೆ ಅನುಕೂಲವಾಗಿದ್ದು ರೈತರು ಅವುಗಳನ್ನು ಸದುಪಯೋಗ ಪಡೆದುಕೊಂಡು ಉತ್ತಮ ಬೆಳೆ ಬೆಳೆಯಬೇಕು ಎಂದರು.
ಹೊಲದ್ದು ಗೊಬ್ಬರಕ್ಕೂ ಉಳುಮೆ ಮಾಡೋದಕ್ಕೂ ಹಿಂಗೆಲ್ಲ ಬಳಸ್ಕೊತಾ ಇದ್ದೀವಿ. ಆಮೇಲೆ ಎಲ್ಲ ನಮಗೆ ಅನುಕೂಲ ಮೋದಿಯವರ ಕಡೆಯಿಂದ ಪಿಎಂ ಕಿಸಾನ್ ನಮ್ಮ ಇಡಗೂರು ಬ್ಯಾಂಕಿಗೆ, ನಮ್ಮ ನೇರವಾಗಿ ನಮ್ಮ ಬ್ಯಾಂಕಿಗೆ ಯಾವತ್ತೂ ಒಂದು ಟೈಮ್ ಬೇಕೂ ನಮಗೆ ತಪ್ಪಲಿಲ್ಲ.
ನಮ್ಮ ಭೂಮಿಯಲ್ಲಿ
ಮತ್ತೋರ್ವ ಫಲಾನುಭವಿ ನಾರಾಯಣಪ್ಪ, ಸ್ವಚ್ಛ ಭಾರತ್, ಮನ್ರೇಗಾ ಸೇರಿದಂತೆ ಈ ಭಾಗದ ಜನರು ಹಲವು ಯೋಜನೆಗಳಡಿ ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿ ಜೀವನ ಸಾಗಿಸುತ್ತಿದ್ದಾರೆ ಎಂದರು.
4 ಲಕ್ಷ ಮೋದಿ ಕಡೆಯಿಂದ ಪಾಪ ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಉಜ್ವಲ ಯೋಜನೆಯಿಂದ ನಮಗೆ ತುಂಬ ಅನುಕೂಲ ಆಗೋಗೈತೆ.
ಇಡಗೂರು ನಿವಾಸಿ ರಂಗಮ್ಮ, ಕೇಂದ್ರದ ಯೋಜನೆಗಳಿಂದ ಗ್ರಾಮೀಣ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಮೊದಲು ಜಾಸ್ತಿ ಹೊಗೆ ಬರೋದು, ಅಡುಗೆ ಮಾಡೋಕ್ಕೆ ಸೌದೆ ತರಬೇಕಾಗಿತ್ತು. ಇವಾಗ ತುಂಬ ಅನುಕೂಲ ಮಾಡಿರಿ ಹೆಣ್ಮಕ್ಳಿಗೆಲ್ಲನೂ. ಉಜ್ವಲ ಯೋಜನೆಯಿಂದ ಬರ್ತೈತೆ, 300 ರೂಪಾಯಿ ಅಕೌಂಟ್ ಒಳಗೆ ಬರ್ತೈತೆ.